Hi viewers, welcome to my YouTube channel. ಹಾಗೆ ಯಾರಾದ್ರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸೊಬ್ಬರಿಗೆ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಲಾಗಲ್ಲಿ ನಾನು paddu ಮಾಡೋದು ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನು ರೆಸಿಪಿ ಮತ್ತು ಏನಾರು ರೂಟೇನ್ ಇರುತ್ತೆ ಅದನ್ನು ಹಾಕ್ತೀನಿ. ಡೈಲಿ ಒಂದು ರೆಸಿಪಿ ಇರುತ್ತೆ ರೂಟೇನ್ ಜೊತೆಗೆ, ಇಲ್ಲ ಅಂದರೆ ಸಪ್ರೇಟಾಗೂ ಕೂಡ ಒಂದು ಅಡುಗೆದು ರೆಸಿಪಿದು ಲಾಗ್ ಹಾಕ್ತೀನಿ. ಇಲ್ಲಿ ಒಂದು ಕೆಲವೊಂದು ಸರಿ ರೆಸಿಪಿ ಜೊತೆಗೆ ಸ್ವಲ್ಪ ರೂಟೀನ್ ಏನಿದೆ ಅದನ್ನು ಹಾಕ್ತೀನಿ. paddu ಮಾಡೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀರಿ ಸಣ್ಣದಾಗಿ. ಇವಾಗ ಒಂದು ಬಾಣಲೆ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಅದಕ್ಕೆ ಈರುಳ್ಳಿ, ಇವಾಗ ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ, ನಾನು ಖಾರ ಪುಡಿ ಹಾಕ್ತೇನೆ, ಹಂಗಾಗಿ ಹಾಕ್ತಾಯಿಲ್ಲ ಹಸಿಮೆಣ್ಸಿನ್ಕಾಯಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇದೊಂದು ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ಒಂಚೂರು ಉಪ್ಪು ಹಾಕ್ಯಂದ್ರ ಜೊತೆಗೆ ಸಬ್ಬಸಿಗೆ ಸೊಪ್ಪು ಹಾಕೊತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ಹಸಿದಿರಲಿಲ್ಲ, ನಾವಿಲ್ಲಿನ ಸಾಂಬಾರು ಪುಡಿ, ತಿಳಿಸಾರು ಪುಡಿ ಮಾಡೋಕ್ಕೆಲ್ಲ ಬೇಕು ಅಂತ ಒಣಗಿಸಿಟ್ಕೊಂಡಿರ್ತೀವಿ ಫ್ರಿಜ್ಜಲ್ಲೇ. ಅದನ್ನು ಸ್ವಲ್ಪ ಚೆನ್ನಾಗಿ ಸಣ್ಣದಾಗಿ ಪುಡಿ ಮಾಡಿ ಕೈಯಲ್ಲೇ ಉಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಚಟ್ನಿ ಮಾಡೋಕ್ಕೆ ನಾನು ಸ್ವಲ್ಪ ಕೊಬ್ಬರಿ ತುರಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿ, ಹಾಗೆ ಒಂದೇ ಒಂದು ಚುಟ್ಕಿಯಷ್ಟು ಹುಣಸೆಹಣ್ಣು ಚೂರು ಹಾಕ್ಕೊಳ್ಳೋದೇನು ಜಾಸ್ತಿ ಬೇಡ. ಹಾಗೆ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು. ನಾನಿಲ್ಲಿ ಖಾರ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಖಾರ ಪುಡಿ, ಒಂದೇ ಒಂದು ಚುಟ್ಕಿಯಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಇದು ಮಧ್ಯಾಹ್ನಕ್ಕೆ ಸೋಡಾ ಹಾಕಿಲ್ಲ ಅಂದರೆ ಅಷ್ಟು ಒಂಥರ ಬಿಡಿ ಬಿಡಿ ಥರ ಆಗಿಬಿಡುತ್ತೆ. ಮಧ್ಯಾಹ್ನಕ್ಕೆ ಮಕ್ಕಳು ಸ್ಕೂಲಿಗೆಲ್ಲ ಕಳಿಸಿ ತಿನ್ನೋಕ್ಕಾಗಲ್ಲ. ಹಂಗಾಗಿ ಒಂದು ಚುಟ್ಕಿಯಷ್ಟು ಸೋಡಾ ಹಾಕಿದರೆ ಸ್ವಲ್ಪ ಸ್ಮೂತಾಗಿರ್ತೈತೆ, ಸ್ವಲ್ಪ ಪುಡಿ ಪುಡಿ ಥರ ಎಲ್ಲ ಆಗಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಖಾರ ಪುಡಿ, ಉಪ್ಪು, ಇದು ಏನು ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ಇಲ್ಲಿ ಚಟ್ನಿ ಕೂಡ ರೆಡಿ ಆಯಿತು. ಇವಾಗ paddu ಹಾಕ್ತಾಯಿದ್ದೀನಿ. ಹಾಗೆ ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಮಾಡಿಕೊಂಡು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದು ಐದು ನಿಮಿಷ ಮುಚ್ಚಿಡಬೇಕು. ತುಂಬ ಲೋ ಫ್ಲೇಮಲ್ಲಿ ಇಡಬೇಕು, ಯಾಕೆಂದರೆ ಈ ಹಂಚು ತುಂಬ ದಪ್ಪ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ಮಾಗಲಿ ಫುಲ್ಲು ಲೋನಲ್ಲೇ ಇಟ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಫುಲ್ಲು ಸೀದಂಗೆಲ್ಲ ಆಗಿಬಿಡ್ತೈತಿ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿರಿ ತುಂಬ ಚೆನ್ನಾಗಿ ಬರ್ತೈತಿ. ನಾನಿಲ್ಲಿ ಪಡ್ಡಿಗೆ ನೆನೆಸ್ಬೇಕಾದ್ರೆ ಮೆಂತ್ಯ ಮತ್ತು ಸ್ವಲ್ಪ ಕಡಲೆಬೇಳೆ ಒಂದು ಎರಡು ಸ್ಪೂನಷ್ಟು ಹಾಕಿದ್ದೆ. ಹಂಗಾಗಿ ತುಂಬ ಚೆನ್ನಾಗಿ ಟೇಸ್ಟಿಗೆ ಕಲರ ಕೂಡ ಬಂದಿತ್ತು. ಹಾಗೆ ಇಲ್ಲಿ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿತ್ತು. ಕಾಯಿ ಚಟ್ನಿ ಮತ್ತು paddu ಜೊತೆಗೆ ತುಂಬಾ ಚೆನ್ನಾಗಿತ್ತು. ಒಂದು ಸರಿ ಟ್ರೈ ಮಾಡಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಸಡಗರ, ಅಷ್ಟು ಖುಷಿಯಿಂದ ಹಬ್ಬ ಮಾಡೋ ಅಂಥದ್ದು ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ನಾನು ಕೂಡ ಸಿಂಪಲ್ಲಾಗೆ ಮಾಡ್ತೀನಿ, ಅಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಮಾಡಲ್ಲ. ನಾನು ಯಾವಾಗಲೂ ವರ್ಷ ವರ್ಷ ಮಾಡ್ಕೊಂಬಂದಿನಿ. ಹಾಗೆ ದೇವ್ರ ಮನೇಲಿ ಕೂರಿಸ್ಬಿಟ್ಟು ಸಿಂಪಲ್ಲಾಗಿ ಮಾಡ್ತೀನಿ.
ಹಾಗಾಗಿ ಡೆಕೋರೇಟಿವ್ ಐಟಮು ಅದೆಲ್ಲ ಅಷ್ಟೊಂದೆಲ್ಲ ಬೇಕಾಗಲ್ಲ. ನಾರ್ಮಲಾಗಿ ಮನೇಲಿ ಏನಿರ್ತೈತೆ ಅದರಲ್ಲಿ ಅಷ್ಟೇ ನಾನು ಪೂಜೆ ಎಲ್ಲ ಮಾಡ್ಕೊತೀನಿ. ಆದರೂ ಹಣ್ಣು ಹೂಗಳೆಲ್ಲ ಬೇಕಲ್ಲ, ಹಾಗೆ ತೊಗೊಂಬರೋಕ್ಕೆ ಅಂತ ಹೋಗ್ಬಿಟ್ಟಿದ್ದೆ. ಎಲ್ಲಿ ನೋಡಿದ್ರು ಜನಗಳು ಬರೀ ಹಣ್ಣು ಹೂವು ಬಳೆಯವ್ರ ಹತ್ರನೇ ಜನ. ಎಷ್ಟು ಜನ ಇದ್ದರು ಅಂದರೆ ನಾವು ಹೋಗಿದ್ದು ಮೂರು ಗಂಟೆಗೆ, ಅಷ್ಟು ಅದರಲ್ಲಿ ಅಷ್ಟೊಂದು ರಶ್ ಇತ್ತು. ಇನ್ನು ಸಂಜೆ ಒಂದು ಐದು ಗಂಟೆಗೆ ಐದೂವರೆ ಮೇಲೆ ಹೋಗ್ಬಿಟ್ರಂತೂ ಅಷ್ಟು ಜನನೇ ಇರ್ತಾರೆ. ಫುಲ್ಲು ರಶ್ ಇರುತ್ತೆ ಬಳೆ ಹತ್ರನೇ. ಅಲ್ಲಿ ಒಂದು ಕಡೆ ನೋಡ್ತಿದ್ದೆ, ಅಲ್ಲಿ ತುಂಬ ರಶ್ ಇತ್ತು. ಇನ್ನೊಂದು ಕಡೆ ಪಕ್ಕದಲ್ಲಿ ಹೋದೆ, ಎಷ್ಟೊತ್ತಾದರೂ ಕೊಡಲೇ ಇಲ್ಲ ಅವರು. ಹಾಗೆ ಇಲ್ಲಿ ಹೂ ಬಂದು
ಇನ್ನೂರು ರೂಪಾಯಿ ಕೆ ಜಿ ಇದೆ. ಒಂದೇ ಕಲರ್ ಹೂ ತಗೊತೀನಿ ಅಂದರೆ ಇನ್ನೂರು ರೂಪಾಯಿ ಕೆ ಜಿ. ಸ್ವಲ್ಪ ಮಿಕ್ಸ್ ತೊಗೊತೀನಿ ಅಂದರೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಿಡ್ತಾರೆ ಅಷ್ಟೇ, ಪರವಾಗಿಲ್ಲ.
ಹಾಗೆ ಅಲ್ಲಿ ಕಳಲೆ ಹಿಡ್ಕೊಂಡಿದ್ರು, ಅಂದರೆ ಬಿದ್ರಿಂದು. ತಗೊಳ್ಳೋಣ ಅಂತ ಕೇಳಿದೆ, ಎಷ್ಟು ಅಂತ ಹೇಳಿದ್ರೆ ಅವ್ರು ಐವತ್ತು ರೂಪಾಯಿಗೆ ಚಿಕ್ಕದು ಎರಡು ಪೀಸು, ದೊಡ್ಡದು ಒಂದು ಪೀಸು ಅಂತ ಹೇಳಿದ್ರು. ತಗೊಳ್ಳೋಣ ಅಂತ ನೋಡಿದ್ರೆ ಅದು ಯಾಕೋ ಸ್ಮೆಲ್ ಇತ್ತು. ಕೆರೆಯಲ್ಲೆಲ್ಲ ನೀರಲ್ಲೇ ಕಡಿಮೆ ಆದಾಗ ಹೆಂಗೆ ಸ್ಮೆಲ್ ಇರುತ್ತೆ ಆ ಥರ ಸ್ಮೆಲ್ ಬರ್ತೈತೆ ಯಾಕೋ, ಹಂಗಾಗಿ ತಗೊಳ್ಳಿಲ್ಲ ನಾನು. ಹಾಗೆ ಗಣೇಶ ಹಬ್ಬ ಬೇರೆ ಹತ್ರ ಬಂತು, ವರಮಹಾಲಕ್ಷ್ಮಿ ಬೇರೆ. ಎಲ್ಲಿ ನೋಡಿದ್ರು ರೋಡ್ ಸೈಡಲ್ಲಿ ಬರೀ ತೋರಣದವರೇ ಬಾಗಿಲಿಗೆ ಹಾಕೋ ತೋರಣಗಳೆಲ್ಲ ತುಂಬ ಹಿಡ್ಕೊಂಡಿದ್ರು. ನಾನು ಹಾಗೆ ಇಲ್ಲಿ ಹಣ್ಣುಗಳು ತೊಗೊಂಡೆ. ದಾಳಿಂಬೆ ಹಣ್ಣು ಪರವಾಗಿಲ್ಲ, ಸ್ವಲ್ಪ ಮೀಡಿಯಮ್ ಸೈಜಿಂದ ನೂರು ರೂಪಾಯಿ ಕೆ ಜಿ, ಆಪಲ್ಲು ಒಂದು ಇನ್ನೂರು ರೂಪಾಯಿ ಕೆ ಜಿ, ಮೋಸಂಬಿ ಐವತ್ತು ರೂಪಾಯಿ ಕೆ ಜಿ, ಹಂಗೆಲ್ಲ ಪರವಾಗಿಲ್ಲ, ಸ್ವಲ್ಪ ರೇಟ್ ಕಮ್ಮಿ ಇತ್ತು, ತೊಗೊಳ್ಳೋ ಥರ ಇತ್ತು. ಹಾಗೆ ಬರ್ತಾ ಅಲ್ಲಿ ರವಿ ಸಿಲ್ಕಲ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ಆಫರ್ ಹಾಕಿದ್ರು. ಅಲ್ಲಿ ಹೋದ್ವಿ ಒಳಗಡೆ ನೋಡೋಕ್ಕೆ ಅಂತಂದು. ಪರವಾಗಿಲ್ಲ, ಸುಮಾರಾಗಿತ್ತು. ನನಗೇನು ಅಷ್ಟು ಸೀರೆ ತೊಗೊಳ್ಳೋದೇನಿರಲಿಲ್ಲ, ಹಾಗೆ ನೋಡೋಣ ಅಂತ ಹೋಗಿದ್ದೆ. ಜಾಸ್ತಿ ಸೀರೆಲೆಲ್ಲ ಅಷ್ಟೊಂದು ಉಟ್ಕೊಳ್ಳಲ್ಲ, ಫಂಕ್ಷನಿಗೆ ಮಾತ್ರ ಹಾಕ್ಕೊಳ್ಳೋದು. ಹಂಗಾಗಿ ಆ ಸೀರೆ ಎಲ್ಲ ಅಷ್ಟೊಂದು ತೊಗೊಳಕ್ಕೆ ಹೋಗಲಿಲ್ಲ. ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಹೋದೆ. ಪರವಾಗಿಲ್ಲ, ಸ್ವಲ್ಪ ಸುಮಾರಾಗಿತ್ತು. ಮುನ್ನೂರು ರೂಪಾಯಿ ಇದ್ದರೆ, ಸಾರಿ ಮೂರು ಸಾವಿರ ರೂಪಾಯಿ ಇದ್ದರೆ ಒಂದೂವರೆ ಸಾವಿರ ರೂಪಾಯಿ ಸೀರೆ, ಹಾಗೆ ಒಂದು ಸಾವಿರ ಇದ್ದರೆ ಐನೂರು ರೂಪಾಯಿ ಅಂತಂದು ಹೇಳಾಕಿದ್ರು. ಇಲ್ಲೊಬ್ಬರು ಬಿಚ್ಚಿ ತೋರಿಸ್ತಾರೆ, ಇದು ಮೂರು ಸಾವಿರ ರೂಪಾಯಿ ಸೀರೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಇವ್ರು ಅಂಗಡಿಯವ್ರು ಬಿಚ್ಚಿ ತೋರಿಸ್ತಾಯಿದ್ರು. ನಾನು ವೀಡಿಯೋ ಮಾಡ್ತಾಯಿದ್ದೆ, ಹಾಗೆ ಮಾಡಬೇಡ್ರಿ ಅಂತ ಹೇಳಿದರು. ಎಲ್ಲೇ ಆಗಲಿ ರೋಡಲ್ಲಿ ಹಿಂಗೆ ಹಿಡ್ಕೊಂಡು ಹೋದ್ರೂ ಅಷ್ಟೇ ಎಲ್ಲರೂ ನಮ್ಮನ್ನೇ ನೋಡ್ತಾಯಿದ್ರು ಹಿಂಗೆ ವೀಡಿಯೋ ಮಾಡ್ಬೇಕಾದ್ರೆ. ಮಾಡೋಕ್ಕೂ ಒಂಥರ ಮುಜುಗರ ಅನ್ಸೋದು, ಆದರೂ ಸ್ವಲ್ಪ ಸ್ವಲ್ಪ ಹಿಂಗೆ ಮಾಡಿಕೊಂಡು ತೊಗೊಂಬಂದೆ. ಇಲ್ಲಿ ನಾನು ಒಂದು ಒಬ್ರ ಹತ್ರ ಒಂದು ಸ್ವಲ್ಪ, ಇನ್ನೊಬ್ರ ಹತ್ರ ಒಂದು ಸ್ವಲ್ಪ, ಎರಡು ಕಡೆ ಬೇರೆ ಬೇರೆ ಥರದ್ದು ಸೇವಂತಿಗೆ ಹೂವು ಮತ್ತು ಚಿಕ್ಕದೇನಿದೆ ಅದು ಗುಲಾಬಿ ಹೂವು, ಅದನ್ನು ಸ್ವಲ್ಪ ಹಾಕ್ಸ್ಕೊಂಡೆ. ಇದು ಸೇಬು ಬಂದು ಒಂದು ಕೆ ಜಿಗೆ ಎಷ್ಟು ಒಂದು ಆರು ಬರುತ್ತೆ ದಪ್ಪ ಸೈಜ್ ಆದರೆ, ಹಂಗಾಗಿ ಸ್ವಲ್ಪ ಚಿಕ್ಕ ಸೈಜ್ ತೊಗೊಂಡು ಅದಾದರೆ ಜಾಸ್ತಿ ಬರುತ್ತೆ ಅಂತೇಳ್ಬಿಟ್ಟು ಕಿತ್ತಳೆ ಹಣ್ಣು ಹಾಗೆ ಸೇಬೆಹಣ್ಣು ದಾಳಿಂಬೆ ಹಣ್ಣು ತೊಗೊಂಡೆ. ಇದು ನಮ್ಮ ಮನೆಯವ್ರ ಮೊಬೈಲ್ ಚಾರ್ಜರ್ ಕೂಡ ಹಾಳಾಗಿತ್ತು, ಹಂಗೆ ಚಾರ್ಜರ್ ತೊಗೊಂಡೆ. ನಾನಿವತ್ತು ಒಂದು ಟ್ರೈಪಾಡ್ ತೊಗೊಂಬಂದೆ. ನನಗೆ ಇಷ್ಟು ದಿನ ನಾನು ಯಾವುದಾದ್ರಲ್ಲೋ ವೀಡಿಯೋ ಮಾಡ್ಕೊತ ಬ್ಯಾಲೆನ್ಸ್ ಮಾಡ್ತಾಯಿದ್ದೆ, ಇರಲಿ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋಕ್ಕೆ ಅಂತೇಳ್ಬಿಟ್ಟು ತೊಗೊಂಬಂದೆ. ನಾನು ಯಾವ ಥರ ವೀಡಿಯೋ ಮಾಡ್ತಿದ್ದೆ ಅಂತ ಯಾರಿಗಾದ್ರೂ ಅದನ್ನು ತೋರಿಸ್ಬೇಕು ಅಂತ ಇದ್ದರೆ ಲೈಕ್ ಮಾಡಿ. ಜಾಸ್ತಿ ಲೈಕ್ ಬಂದರೆ ನಾನು ಯಾವ ಥರ ಟ್ರೈಪೋಡ್ ಇಲ್ಲದೇ ವೀಡಿಯೋ ಮಾಡ್ತಿದ್ದೆ ಅಂತಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಜಾಸ್ತಿ ಲೈಕ್ ಬಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೇನೆ, ಅದು ಇಲ್ದೇ ಹೇಗೆ ವೀಡಿಯೋ ಮಾಡ್ಬೋದು ಅಂತಂದು. ಹಾಗೆ ಇಲ್ಲಿ ಇದು ಬಂದು ಬೇರೆ ಇನ್ನೊಂದು ಅಂಗಡಿಯಲ್ಲಿ ತೊಗೊಂಡಿದ್ದಿದ್ದು. ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ, ಯಾವ ಥರ ಇದೆ ಅಂತಂದು ಹೇಳ್ಬಿಟ್ಟು. ನಾನು ಜಾಸ್ತಿ ತೊಗೊಳೋದೇ ಹಂಗೆ ಅದೇ ಅದೇ ಅಂಗಡಿಯಲ್ಲಿ, ಪ್ರೆಸ್ಟೀಜಿಯಸ್ ಅಂತ ಅಂಗಡಿಯಲ್ಲಿ. ಅಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಕಲೆಕ್ಷನ್ನು ತುಂಬ ಇರುತ್ತೆ, ತೋರಿಸ್ತಾರೆ ನಮ್ಗೆ ಯಾವ ಥರ ಬೇಕು ಆ ಥರ. ಹಾಗೆ ನೋಡೋಣ ಅಂತಂದರೆ ಇದೊಂದು ಇಷ್ಟ ಆಯಿತು. ಇದು ಕಾಟನ್ ಸೀರೆ, ಇದೇನು ಜಾಸ್ತಿ ಪ್ರೈಸ್ ಇಲ್ಲ, ಒಂದು ಐನೂರು ರೂಪಾಯಿ ಇತ್ತು. ನನಗೆ ಕಾಟನ್ ಇಷ್ಟ ಅಂತೇಳ್ಬಿಟ್ಟು ಕಾಟನ್ ತೊಗೊಂಡೆ. ಹಂಗಾಗಿ ಇದು ದೇವ್ರಿಗೆ ಹಾಕೋದು, ಏನೋ ನೋಡೋದು, ಹಂಗಾಗಿ ಹಾಗೆ ಸ್ವಲ್ಪ ಮೈ ಮೇಲೆಲ್ಲ ಹಾಕ್ಕೊಂಡಿಲ್ಲ, ಹಾಗೆ ಈ ಥರ ನೋಡಿದೆ. ಇವತ್ತಿನ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಯಾರೋ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸು ಲೈಕ್ ಮಾಡಿ. Thank you for watching.